ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. Welcome or welcome back to my YouTube channel. ಇದು ನನ್ನ ಫ್ರೈಡೇ ಹಾಗೆ ಸ್ಯಾಟರ್ಡೇ ವ್ಲಾಗ್ ಆಗಿರುತ್ತೆ. ಫ್ರೈಡೇ ಮಾರ್ನಿಂಗು ನಮ್ಮ ಅಮ್ಮನ ತಮ್ಮ ಅಂದ್ರೆ ಅವ್ರ ಮಾವವ್ರ ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇತ್ತು. ಸೊ ಹೋಗಿ ಅಲ್ಲಿಂದ ಮುಗಿಸ್ಕೊಂಡು ಮತ್ತೆ ಊರಿಗೆ ಹೋಗ್ಬೇಕಾಗಿತ್ತು ನಾನು. ಸೊ ಊರಲ್ಲೂ ಸಹ ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆ. ಸೊ ಹಾಗಾಗಿ ಫಸ್ಟ್ ಇಲ್ಲಿಂದ ಮುಗಿಸ್ಕೊಂಡು ಹೋಗೋಣ ಅಂತೇಳಿ ಇಲ್ಲಿ ಬಂದು ಮುಗಿಸ್ಕೊಂಡೆ. ಎಲ್ಲ ಎಲ್ಲ ಪೂಜೆ ಎಲ್ಲ ಮುಗಿದ್ಮೇಲೆ ಐಸ್ ಕ್ರೀಮ್ ಎಲ್ಲ ತೊಗೊಂಬಂದು ಕೊಡ್ತಿದ್ದಾರೆ ನಮ್ಮ ಮಾವ. ಯಾರ್ಯಾರು ಅಕ್ಕ ತಂಗಿದಿರಿದ್ದಾರೆ ಎಲ್ಲರಿಗೂ ಕೊಟ್ಟಿದ್ದಾರೆ, ಎಲ್ಲಾರನ್ನೂ ಕರೆದಿದ್ದಾರೆ. ಸೊ ಹಾಗಾಗಿ ಎಲ್ಲ ವ್ಲಾಗ್ನ ನನ್ನ ತಮ್ಮ ವಿಡಿಯೋ ಮಾಡಿ ಕಳಿಸಿದ್ದ, ಹಾಗಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಬಟ್ ನಾನು ಅಲ್ಲಿ ಇರೋದಕ್ಕಾಗಲಿಲ್ಲ, ಪೂಜೆ ಮುಗಿಸ್ಕೊಂಡು ಬೇಗನೆ ಹೊರಟು ಬಂದೆ, ನಾವು ಊರಿಗೆ ಹೋಗ್ಬೇಕು ಅಂತ. ನೋಡಿ ಎಲ್ಲರೂ ಎಷ್ಟು ಚೆನ್ನಾಗಿ ಹಾಯ್ ಮಾಡ್ತಾ ಇದ್ದಾರೆ. <laughs> ಚೆನ್ನಾಗಿ ವಿಡಿಯೋ ಮಾಡಿ ಕಳಿಸಿದ್ದಾನೆ ಎಲ್ರದ್ದು. ಹಾಗೆ ವರಮಹಾಲಕ್ಷ್ಮಿ ಹಬ್ಬ, ಸತ್ಯನಾರಾಯಣ ಸ್ವಾಮಿ ಪೂಜೆ ಎಲ್ಲ ಒಟ್ಟಿಗೆ ಮಾಡಿ, ಗೌರಿ ಹಬ್ಬನೂ ಒಟ್ಟಿಗೆ ಮಾಡಿ ಎಲ್ಲರಿಗೂ ಹೆಣ್ಮಕ್ಳಿಗೆಲ್ಲ ಸ್ಯಾರಿ ತಂದಿದ್ರು ನಮ್ಮ ಮಾವ. ಸೊ ಅಲ್ಲಿಂದ ಮುಗಿಸ್ಕೊಂಡು ಮನೆಗೆ ಬಂದು ಊರಿಗೆ ಹೊರಟೆ ನಾನು. ಊರಿಗೆ ಹೋಗ್ತಾ ಅಂದವೇ ತುಂಬ ಟೀ ಕುಡಿಬೇಕು ಅನಿಸ್ತಾನೆ ಇತ್ತು. ಬಟ್ ಆದರೆ ಟೀ ಸಿಗ್ಲಿಲ್ಲ. ಸೊ ಹಾಗಾಗಿ ಬಿಸಿ ಬಿಸಿ ಕಡಲೆಕಾಯಿ ಸುಡ್ತಾ ಇದ್ರು, ಅದನ್ನು ಸಹ ತಗೊಂಡು ತಿಂದ್ವಿ.
ಸಣ್ಣ ನಮ್ಮ ಹೆಂಗ್ ಮಾಡ್ತಿದ್ದಾನಲ್ಲ. ಹಾಯ್ ಮಾಡೆಲ್ರು.
ಸೊ ಬಂದೆ ಇಲ್ಲಿ ಊರಿಗೆ. ಊರಿಗೆ ಬರೋಷ್ಟರಲ್ಲಿ ಆಲ್ಮೋಸ್ಟ್ 6 ಆಗೋಗಿತ್ತು, 5:30 6 ಆಗೋಗಿತ್ತು. ಪಾಪು ನೋಡಿದ ತಕ್ಷಣ ಕಂಡುಹಿಡಿತಾನೆ ನಾವು ದೇವು ಮಾಮ ಮನೆಗೆ ಬಂದ್ವಿ ಅಂತ. ಅಂದ್ರೆ ನಮ್ಮ ಅಣ್ಣನ ಹೆಸರು ದೇವರಾಜ್ ಅಂತ. ಅಲ್ಲಿ ನಮ್ಮ ಅಕ್ಕನ ಮಕ್ಕಳು ಎಲ್ಲರೂ ಬಂದಿದ್ರು, ಫುಲ್ ಖುಷಿ ಖುಷಿಯಾಗಿ ಆಟ ಆಡ್ತಿದ್ದ ಪಾಪು ಕೂಡ. ನಾಳೆ ಸತ್ಯನಾರಾಯಣ ಸ್ವಾಮಿ ಪೂಜೆ, ಹೋಮ, ಹಾಗೆ ನವಗ್ರಹ ಪೂಜೆ ಮತ್ತೆ ಶನಿಮಾತ್ಮ ದೇವರಿಗೆ ಆರತಿ ಸಹ ಎಲ್ಲ ಮಾಡಬೇಕು. ಸೊ ಹಾಗಾಗಿ ಎಲ್ಲರೂ ಬಂದಿದ್ರು. ಹಾಗೆ ನನ್ನ ತಮ್ಮ ಅಂತೇಳಿ ನನ್ನ ಅಕ್ಕನ ಮಗಳು ಬಂದ್ಬಿಟ್ಟು ನಮ್ಮ ಪಾಪುಗೆ ರಾಖಿ ಕಟ್ತಾ ಇದ್ಲು. ಸಿಕ್ಕಿರ್ಲಿಲ್ಲ ರಾಖಿ ಹಬ್ಬದ ದಿವಸ ಅಂತ, ಊರಲ್ಲಿ ಹೆಂಗಿದ್ರು ಬಂದಿದ್ರು ಅಂತ ನನ್ನ ಅಕ್ಕನ ಮಕ್ಳಿಬ್ರು ಕೂಡ ರಾಖಿ ಕಟ್ಟಿದ್ರು. ನೋಡಿ ಇವರಿಬ್ರು ರಾಖಿ ಕಟ್ಟಿದ್ಮೇಲೆ ಮನೇಲೆಲ್ಲರೂ ಅಡ್ಗೆ ಮಾಡ್ಕೊಂಡು ಊಟ ಮಾಡ್ಕೊಂಡ್ವಿ. ಹಾಗೆ ನಮ್ಮ ಅಮ್ಮನ ಬರ್ತ್ಡೇ ಕೂಡ ಇತ್ತು ಇವತ್ತು, ಅಂದ್ರೆ ಆಗಸ್ಟ್ 15. ಸೊ ಹಂಗಾಗಿ ಎಲ್ಲರೂ ಊಟ ಮುಗಿಸಿ ಎಲ್ಲ ಆದ್ಮೇಲೆ ಕೇಕ್ನು ಸಹ ಕಟ್ ಮಾಡಿಸಿದ್ವಿ. ಅಮ್ಮ ಅನ್ಕೊಂಡಿದ್ರು ನಾವು ಮರ್ತೋಗ್ಬಿಟ್ಟಿದೀವಿ ಅಂತ, ಬಟ್ ಇರ್ಲಿಲ್ಲ, ನಮ್ಗೆ ನೆನಪಿತ್ತು. ವಿಶ್ ಮಾಡಿಲ್ಲ ಅಂತ ಹೇಳ್ತಾ ಇದ್ರು. ನಾವೇ ಸರ್ಪ್ರೈಸ್ ಆಗಿ ಕೊಡೋಣ ಅಂತೇಳಿ ಅಮ್ಮನ ಬೆಳಿಗ್ಗೆ ಊರಿಗೆ ಕಳ್ಸ್ಬಿಟ್ಟು ನಾವು ಈವ್ನಿಂಗ್ ಹೋದ್ವಿ. ಸೊ ಹಂಗಾಗಿ ಅವಾಗ ಕೇಕ್ ತಗೊಂಡೋಗೋಣ ಅಂತ ಅಮ್ಮಂಗೆ ವಿಶ್ ಮಾಡಿರ್ಲಿಲ್ಲ. ಸಂಜೆ ಎಲ್ಲರೂ ಅಲ್ಲಿ ಇರ್ತಾರಲ್ಲ, ಅಲ್ಲೇ ಕೇಕ್ ಕಟ್ ಮಾಡಿಸಿ ವಿಶ್ ಮಾಡೋಣ ಅಂತ. ಇದಂತೂ ಕಂಪಲ್ಸರಿ, ಯಾರ್ದಾದ್ರೂ ಬರ್ಡೇ ಆಗಿರ್ಲಿ ನಮ್ಮ ಪಾಪುನೇ ಕೇಕ್ ಕಟ್ ಮಾಡಬೇಕು. ನೋಡಿ ಅವನೇ ಫಸ್ಟ್ ಹೋಗಿ ನಿಂತ್ಕೊಬಿಟ್ಟಿದ್ದಾನೆ. ಅವ್ನು ತಿನ್ನಲ್ಲ ಕೇಕ್ನ, ಬಟ್ ಕೇಕ್ ಅವನೇ ಕಟ್ ಮಾಡಬೇಕು. ಕೇಕ್ ಎಲ್ಲ ಕಟ್ ಮಾಡಿ ಮುಗಿಸಿ ಎಲ್ಲರಿಗೂ ತಿನ್ನಿಸಿ, ಹಾಗೆ ನಾಳೆ ಬೆಳಗ್ಗೆ ಬೇಗ ಎದ್ದೇಳ್ಬೇಕು, ಬೇಗ ಪೂಜೆ ಇದೆ. ಸೊ ಹಾಗಾಗಿ ಎಲ್ಲರೂ ಕೇಕ್ ಕಟ್ ಮಾಡಿಸಿ ಆದ್ಮೇಲೆ ಸ್ವಲ್ಪ ಹೊತ್ತು ಹರಟೆ ಹೊಡ್ಕೊಂಡು ಬೇಗನೆ ಮಲ್ಕೊಂಡ್ಬಿಟ್ವಿ. ಮಾರ್ನಿಂಗ್ ಬೇಗ ಎದ್ದೇಳ್ಬೇಕು 4 ಓ ಕ್ಲಾಕ್ಗೆ ಅಂತ ಹೇಳಿದ್ರು ನಮ್ಮ ಅಣ್ಣ, ಹಂಗಾಗಿ ರೆಸ್ಟ್ ಮಾಡಿದ್ವಿ. ಸೊ ನೆಕ್ಸ್ಟ್ ಟೈಮ್ ಮಾರ್ನಿಂಗ್ 4:30ಗೆಲ್ಲ ಎದ್ದು ನಾನು ನೋಡಿ ಈ ಥರ ರೆಡಿ ಆಗಿದ್ದೀನಿ, ಫ್ರೆಶ್ ಅಪ್ ಆಗಿ. ಈ ಸೀರೆನ ಯಾರ್ಯಾರು ನನ್ನ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ನೋಡಿರ್ತೀರ ಎಲ್ರಿಗೂ ಗೊತ್ತಿರುತ್ತೆ, ಲಕ್ಷ್ಮಿ ಉಡ್ಸಿದ್ದೆ ಆ ಸೀರೆನ, ಅದೇ ಸ್ಯಾರಿನೇ ವೇರ್ ಮಾಡಿದ್ನಿ. ಸೊ ನಾನು ಫ್ರೆಶ್ ಅಪ್ ಆಗಿ ಆದಮೇಲೆ ದೇವ್ರ ಮನೆಲ್ಲ ರೆಡಿ ಮಾಡಬೇಕಿತ್ತು. ಸೊ ದೇವ್ರ ಮನೆಲ್ಲ ನೀಟಾಗಿ ಎಲ್ಲ ಒರೆಸಿ ರೆಡಿ ಮಾಡಿಕೊಂಡು ನಮ್ಮ ಅಣ್ಣ ಬರೋ ಅಷ್ಟರಲ್ಲಿ ಹಾಗೆ ಪೂಜಾರಿಗಳು ಬರೋ ಅಷ್ಟರಲ್ಲಿ ಮನೆಯಲ್ಲಿ ಪೂಜೆ ಮುಗಿಸ್ಕೊಂಬಿಡೋಣ ಅಂತೇಳಿ ಬೇಗ ಬೇಗ ಪೂಜೆ ಮುಗಿಸ್ಕೊಂಡೆ. ನಂಗೆ ಆ್ಯಕ್ಚುಲಿ ದೇವ್ರ ಮನೆ ನೋಡಿದಾಗೆಲ್ಲ ನಮ್ಮ ಅಪ್ಪನೇ ನೆನಪಾಗ್ತಾರೆ. ಏನಕ್ಕೆ ಅಂದರೆ ಯಾವಾಗಲೂ ನಮ್ಮಪ್ಪ ಮನೇಲಿ ಕೂತಿದ್ದೀನಲ್ಲ, ಆ ಟೇಬಲ್ ಹಾಕೊಂಡು ಅಲ್ಲಿ ಕೂತ್ಕೊಂಡು ನೀಟಾಗಿ ಎಲ್ಲ ದೇವ್ರ ಮನೆಲ್ಲ ರೆಡಿ ಮಾಡಿಕೊಂಡು ಪ್ರತಿ ಶನಿವಾರ ಅವರೇ ಪೂಜೆ ಮಾಡ್ತಾ ಇದ್ರು. ಸೊ ಅದೇ ನೆನಪಾಗ್ತಾ ಇತ್ತು ನನಗೆ ಅಲ್ಲಿ ಕೂತ್ಕೊಂಡು ಪೂಜೆ ಮಾಡೋವಾಗ. ಅದೇನೋ ಗೊತ್ತಿಲ್ಲ, ಊರಿಗೆ ಹೋಗಿದ ತಕ್ಷಣ ಅದು ಅಪ್ಪ ನೆನಪಾಗ್ಬಿಡ್ತಾರೆ ಅಲ್ಲಿ ಹೋದಾಗ. ನೋಡಿ, ನಾನೆಲ್ಲ ಕೆಲಸ ಮುಗಿಸಿ ಪೂಜೆ ಮಾಡೋ ಅಷ್ಟರಲ್ಲಿ ಆಲ್ರೆಡಿ ಬೆಳಕು ಸಹ ಹೋಗ್ಬಿಡ್ತು, 6:30 ಹೋಗಿತ್ತು. ಆಮೇಲೆ ನನ್ನ ಹಸ್ಬೆಂಡು ಮತ್ತು ಪಾಪು ಕೂಡ ಎದ್ದು ಫ್ರೆಶ್ ಅಪ್ ಆಗಲಿ ಅಂತ ಹೇಳ್ಬಿಟ್ಟು ಅವ್ರನ್ನೂ ಕೂಡ ಎಬ್ಬಿಸಿ ಫ್ರೆಶ್ ಅಪ್ ಆದರು ಅವರು ಕೂಡ. ನಾನು ರೆಡಿ ಆದೆ. ಈಗ ನಮ್ಮದು ಪೂಜೆ ಬಂದು ಹೊಲದಲ್ಲಿ ದೇವಸ್ಥಾನ ಇದೆ ನಮ್ಮದು ಶನಿಮಾತ್ಮದು. ಸೊ ಅಲ್ಲಿ ಮಾಡಿಸೋದು, ಮನೆಯಲ್ಲಿ ಮಾಡಿಸೋದಲ್ಲ. ಸೊ ಹಂಗಾಗಿ ಅಲ್ಲಿ ಆಲ್ರೆಡಿ ಪೂಜಾರಿಗಳು ಬಂದು ರೆಡಿ ಮಾಡ್ಕೊಳ್ತಾ ಇದ್ರು. ನಾನು ಕೂಡ ಹೋಗಿ ಹೆಲ್ಪ್ ಮಾಡಿದೆ. ಫಸ್ಟು ನವಗ್ರಹ ಪೂಜೆಗಳ ಮತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಫಸ್ಟ್ ಅದನ್ನೆಲ್ಲ ಮುಗಿಸ್ಕೊಂಡ್ವಿ. ಹಾಗೆ ನನಗೆ ತುಂಬ ಇಷ್ಟ ಆಗಿದೆ ಏನಂದರೆ, ಇವರು ಸತ್ಯನಾರಾಯಣ ಸ್ವಾಮಿ ಕಥೆನ ತುಂಬ ಚೆನ್ನಾಗಿ ಹೇಳಿದ್ರು. ಇವಾಗಿನ ಕಾಲದಲ್ಲೆಲ್ಲ ಏನು ಮಾಡ್ತಾರೆ ಅಂದರೆ ಸುಮ್ಮನೆ ಬುಕ್ ಇಟ್ಕೊಂಡು ಓದ್ಬಿಡ್ತಾರೆ. ಬಟ್ ಅವ್ರು ಹಂಗೆ ಮಾಡಲಿಲ್ಲ. ನೀಟಾಗಿ ಪ್ರತಿಯೊಂದೂ ಕತೆ ರೂಪದಲ್ಲಿ ಹೇಳಿ ಹಾಗೆ ಒಂದೊಂದು ಎಕ್ಸಾಂಪಲ್ ಸಹ ಕೊಡ್ತಾ ಇದ್ರು. ನೋಡಿ, ಈ ಥರ ಇದ್ದಾಗ ಹಿಂಗಾಗತ್ತೆ, ಈ ಥರ ಇದ್ರೆ ಹಿಂಗಾಗತ್ತೆ, ಇದೇ ಎಕ್ಸಾಂಪಲ್ಸು ಆ ಒಂದು ಕತೆಗೆ ಅಂತ ಪ್ರತಿಯೊಂದು ಅಧ್ಯಾಯಕ್ಕೂ ಒಂದೊಂದು ಎಕ್ಸಾಂಪಲ್ಸ್ ಕೊಡ್ತಾ ಇದ್ರು. ತುಂಬಾ ಚೆನ್ನಾಗಿ ಹೇಳಿದ್ರು ಕತೆನ. ಸೊ ಹಂಗಾಗಿ ಅದೊಂದು ಕತೆ ರೂಪದಲ್ಲಿ ಹೇಳೋದ್ರಿಂದ ನಮಗೆ ಅದು ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಹಂಗಾಗಿ ಚೆನ್ನಾಗಿ ಕೇಳಿದ್ರು ಸಹ ಎಲ್ಲರೂ. ನಾವಿಬ್ರು ಹಾರ ಹಾಕೊಂಡು ನೋಡಿ, ಪಾಪು ನನಗೂ ಬೇಕು ನನಗೂ ಬೇಕು ಅಂತ ಹಠ ಮಾಡ್ತಾ ಇದ್ದ. ಓಕೆ, ಚಿಕ್ಕದೊಂದು ಹೂವು ಹಾಕೋಣ ಅಂತಂದ್ರೆ ಅದನ್ನ ಹಾಕಿಸ್ಕೊಂಡ್ಲೇ ಇಲ್ಲ. ಕೊನೆಗೂ ದೇವ್ರ ಮೇಲೆ ಇದ್ದಿದ್ದ ಹಾರ ತೆಗ್ದು ಅವ್ನು ಹಾಕಿದ್ದಾಯ್ತು, ಅವ್ನು ಹಠ ಮಾಡಿದ್ದಕ್ಕೆ. ಅಷ್ಟು ಹಠ ಮಾಡ್ದಂತ ತೆಗೆದು ಹಾಕಿದ್ರು ಕೂಡ ಅವನೇನು ಅದನ್ನ ಮತ್ತೆ ಇಟ್ಸ್ಕೊಂಡ್ಲೇ ಇಲ್ಲ, ತೆಗ್ದಾಕ್ಬಿಟ್ಟ ಬೇಡ ನನಗೆ ಅಂತ. ನೋಡಿ, ಇಲ್ಲ ಅದನ್ನ ತೆಗ್ದಾಕ್ತಿದ್ದೇನೆ. ದೇವ್ರ ಪೂಜಾರಿಗಳೇ ಪರವಾಗಿಲ್ಲ ದೇವ್ರದ್ದು ಹಾಕ್ಬಿಡಿ ಅಮ್ಮ ಅಂತಿದ್ದಾರೆ. ಅವನು ಅಷ್ಟು ಹಠ ಮಾಡ್ತಾ ಇದ್ದ. ಈ ಕಡೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಹಾಗೆ ನವಗ್ರಹ ಪೂಜೆ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಹೋಮಕ್ಕೆಲ್ಲ ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿದ್ರು ಪೂಜಾರಿಗಳು. ಸೊ ಹಂಗಾಗಿ ಹೋಮಕ್ಕೂ ಸಹ ರೆಡಿ ಮಾಡ್ಕೊಳ್ತಾ ಇದ್ರು. ನೋಡಿ, ಇದು ಫೈನಲ್ ಆಗಿ ಪೂಜೆ ಮಾಡ್ತಾ ಇರುವಂಥದ್ದು ಸತ್ಯನಾರಾಯಣ ಸ್ವಾಮಿಗೆ ಎಲ್ಲರೂ. ಅದು ನಮ್ಮ ಅಕ್ಕನ ಮಗಳು, ನಮ್ಮ ಅಣ್ಣ, ನಾನು, ನನ್ನ ಹಸ್ಬೆಂಡು, ನಮ್ಮ ಪಾಪು. ಸೊ ಎಲ್ಲರೂ ಒಟ್ಟಿಗೆ ನಿಂತ್ಕೊಂಡು ಪೂಜೆ ಮಾಡ್ಕೊಂಡ್ವಿ.
ನಮಗಂತೂ ಈ ಶ್ರಾವಣ ಬಂದರೆ ಇದೇ ಇರುತ್ತೆ. ಒಂದು ವೀಕು ನಮ್ಮ ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇರುತ್ತೆ, ಇನ್ನೊಂದು ವೀಕು ನಮ್ಮ ಅಣ್ಣ ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇರುತ್ತೆ. ಇದು ಈ ಇಯರ್ ಅಂತೂ ಒನ್ ವೀಕು ನಮ್ಮ ಮನೇಲಿ, ಒನ್ ವೀಕು ವರಮಹಾಲಕ್ಷ್ಮಿ ಹಬ್ಬ, ಒನ್ ವೀಕು ನಮ್ಮ ಅಣ್ಣ ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ, ಇನ್ನೊಂದು ವೀಕಲ್ಲಿ ಗೌರಿ ಗಣೇಶ ಹಬ್ಬ. ಫುಲ್ ಕಂಪ್ಲೀಟ್ ಒನ್ ಮಂತ್ ಫುಲ್ಲು ಇದೇ ಥರ ಬ್ಯುಸಿಯಾಗಿ ಹೋಗಿದ್ವಿ. ಅಷ್ಟು ಪೂಜೆಗಳಿತ್ತು ಈ ಸರಿ. ಶ್ರಾವಣ ಅಂದರೆ ನಮ್ಮ ಮನೇಲಿ ನಾರ್ಮಲಾಗಿ ಯಾವಾಗಲೂ ಇದೇ ರೀತಿ ಇರುತ್ತೆ. ಹಾಗೆ ಶನಿಮಾತ್ಮ ದೇವಸ್ಥಾನ ಕಟ್ಸಿರೋದ್ರಿಂದ ಪ್ರತಿ ಶನಿವಾರನೂ ಪೂಜೆ ಮಾಡಬೇಕಾಗತ್ತೆ. ಶ್ರಾವಣದಲ್ಲಿ ತುಂಬ ವಿಶೇಷವಾಗಿರುತ್ತೆ ಪೂಜೆಗಳೆಲ್ಲ. ಈಗ ಕತೆ ಎಲ್ಲ ಮುಗ್ದಾದ್ಮೇಲೆ ಎಲ್ಲರೂ ಸೇರಿ ಮಹಾಮಂಗಳಾರತಿ ಮಾಡಬೇಕು. ಸೊ ಹಂಗಾಗಿ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ, ನಾರ್ಮಲ್ ಸತ್ಯನಾರಾಯಣ ಸ್ವಾಮಿ ಕತೆ ಮುಗ್ದಾದ್ಮೇಲೆ ಲಾಸ್ಟ್ನೇ ಅಧ್ಯಾಯ ಆದ್ಮೇಲೆ ಈ ಥರ ಮಹಾಮಂಗಳಾರತಿ ಮುಗಿಸ್ಕೊಂಡಾಯ್ತು. ಸೊ ಅದೆಲ್ಲ ಮುಗಿಸ್ಕೊಂಡಾದ್ಮೇಲೆ ಇಲ್ಲಿ ಹೋಮಾಗ ರೆಡಿ ಮಾಡ್ಕೊಂಡಿದ್ರು. ನೋಡಿ, ಇದು ಹೋಮದ ಗುಂಡಿ. ಮುಂಚೆನೆಲ್ಲ ಕಟ್ಸಿರ್ತಾರಲ್ಲ ದೇವಸ್ಥಾನಗಳ ಮುಂದೆ, ಅದರಲ್ಲೇ ಹೋಮ ಮಾಡೋದು. ಒಂದ್ ಕಡೆ ಇದೆಲ್ಲ ರೆಡಿ ಆಗ್ತಿದ್ರೆ ಇನ್ನೊಂದ್ ಕಡೆ ಅಡುಗೆ ಕೂಡ ರೆಡಿ ಮಾಡ್ತಾ ಇದ್ರು. ನಮ್ಮ ಮನೆಯವರು ಭಟ್ರಿಗೆ ಹೆಲ್ಪ್ ಮಾಡ್ತಾ ಇದ್ರು ಮನೇಲಿ, ಆಂಟಿದಿರು, ಅತ್ತೆದಿರು, ಅತ್ತಿಗೆದಿರೆಲ್ಲ ಸೇರ್ಕೊಂಡು. ಸೊ ಈ ಕಡೆ ಇವರು ಪೂಜಾರಿ ಹೋಮಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ರು. ನನ್ನ ಪಾಪುಗೆ ಏನಾರು ತಿನ್ಸೋಣ ಅಂತ ಹಾಲು ಕುಡಿತೀನಿ ಅಂತ ಹೇಳ್ದ. ಸೊ ಹಂಗಾಗಿ ಅವನಿಗೆ ಹಾಲು ಬಿಸ್ಕೆಟ್ ಕೊಡ್ತಾ ಇದ್ದೆ, ತುಂಬಾ ಹಸ್ಕೊಂಡಿದ್ದಾನೆ ಅಂತೇಳಿ. ಈ ಕಡೆ ಹೋಮ ಸಹ ಆಲ್ಮೋಸ್ಟ್ ಮುಗೀತಾ ಬಂತು. ಒಂದ್ ಕಡೆ ಅಡ್ಗೆನೂ ಸಹ ಮುಗೀತಾ ಬಂದಿದೆ, ಆಲ್ಮೋಸ್ಟ್ ಎಲ್ಲ ಆಗಿದೆ ಅಡ್ಗೆ ಕೂಡ. ನಮ್ಮ ಪಾಪು ಅಂತೂ ನಮ್ಮನ್ನ ಪೂಜೆ ಕುತ್ಕೊಳ್ಳೋಕೆ ಬಿಟ್ಟಿಲ್ಲ, ಅಷ್ಟು ಹಠ ಮಾಡ್ತಾ ಇದ್ದ. ತುಂಬಾ ಬೇಜಾರ್ ಮಾಡ್ತಾನೆ ಒಂದ್ಸರಿ ಅಷ್ಟು ಹಠ ಮಾಡಿ, ಅಪ್ಪ ಬೇಕು ಅಮ್ಮ ಬೇಕು ಅಂತ ಹಠ ಮಾಡ್ಕೊಂಡಿರ್ತಾನೆ. ಸೊ ಈ ಕಡೆ ಹೋಮ ಎಲ್ಲ ಫೈನಲ್ ಆದ್ಮೇಲೆ ಹೋಮ ಮಾಡಿಸೋರಿಗೆಲ್ಲ ಗೊತ್ತಿರುತ್ತೆ, ಲಾಸ್ಟಲ್ಲಿ ಪೂರ್ಣಾಹುತಿ ಅಂತ ಮಾಡ್ತಾರೆ. ಸೊ ಅದಕ್ಕೆ ಏನೇನು ಹಾಕಬೇಕು ಅಂದ್ರೆ ತೆಂಗಿನಕಾಯಿ, ಕೊಬ್ಬರಿ, ಮತ್ತೆ ಅದು ಏನೇನು ಬೇರ್ಗಳು ಮತ್ತೆ ಕಡ್ಡಿಗಳೇನಿರುತ್ತಲ್ಲ ಅದನ್ನೆಲ್ಲ ಇಟ್ಟಿರ್ತಾರೆ ಪೂಜಾರಿ. ಸೊ ಅದಕ್ಕೆ ಕಾಯಿನು ಸಹ ಹಾಕ್ತಾರೆ. ಅದನ್ನೆಲ್ಲ ಹಾಕಿ ಎಲ್ರಿಗೂ ನಮಸ್ಕಾರ ಮಾಡಿಸಿ ಫೈನಲ್ ಆಗಿ ಅದನ್ನ ಹೋಮದ ಗುಂಡಿಗೆ ಹಾಕ್ತಾರೆ. ಎಲ್ಲರೂ ಅದನ್ನ ನಮಸ್ಕಾರ ಮಾಡಿಕೊಂಡು ಹಾಗೆ ಹೋಮದ ಗುಂಡಿಗೆ ಹಾಕಿ ಹೋಮ ಎಲ್ಲ ಆದ್ಮೇಲೆ ಅದಕ್ಕೆ ಹಾಕಿ ಪೂಜೆ ಮಾಡ್ಕೊಂಡಾದ್ಮೇಲೆ ಪ್ರತಿಯೊಬ್ರು 5 ಸುತ್ತು ಪ್ರದಕ್ಷಿಣೆಯನ್ನ ಹಾಕಬೇಕು ಎಲ್ಲರೂ. ಎಲ್ಲ ಜಾಸ್ತಿ ಜನ ಇದ್ದಿದ್ರಿಂದ ಒಂದು 5-5 ಜನ 6-6 ಜನ ಒಟ್ಟೊಟ್ಟಿಗೆ ಒಟ್ಟೊಟ್ಟಿಗೆ ನಾವು ಹಾಕ್ತಾ ಬಂದ್ವಿ ಪ್ರದಕ್ಷಿಣೆಯನ್ನ.
ಮುಹೂರ್ತೋಸ್ತು ಇತ್ಯನಗೃಹ್ಣಂತೋ ಸುಮುಹೂರ್ತೋಸ್ತು ಸುಪ್ರತಿಷ್ಠಿತಮಸ್ತು. ಧ್ರುವಂತೆ ರಾಜ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿ. ಎಲ್ಲರೂ ಹೇಳ್ಕೊಳ್ಳಿ. ಸ್ವಸ್ತಿ ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಆಯುಷ್ಯಂ ತೇಜ ಆರೋಗ್ಯಂ ದೇಹಿ ಮೇ ಹವ್ಯವಾಹನ ಓಂ ನಮಃ ಇತಿ ಯಜ್ಞೇಶ ಅಚ್ಯುತ ಗೋವಿಂದ ಮಾಧವ ಅನಂತ ಕೇಶವ ಕೃಷ್ಣ ಕೃಷ್ಣ ವಿಷ್ಣು ಹೃಷೀಕೇಶ ವಾಸುದೇವ ನಮೋಸ್ತುತೆ. ಅಪರಾಧ ಸಹಸ್ರಿಯಂತೆ ಅಹರ್ನಿಶಂ ಮಯ ದಾಸೋಹಂ ಇತಿ ಮಾಂ ಧತ್ವ ಕ್ಷಮಸ್ವ ವಿಘ್ನೇಶ್ವರ. ಪ್ರಾರ್ಥನೆ ಎಲ್ಲ ದೇವರ ಹತ್ರ.
ಸೊ ಅದೆಲ್ಲ ಮುಗಿಸಿ ಆದಮೇಲೆ ನೋಡಿ, ಈ ಥರ ಎಲ್ಲ ಮೂರು ಮೂರು ಜನ, ನಾಲ್ಕು ನಾಲ್ಕು ಜನ ಒಟ್ಟೊಟ್ಟಿಗೆನೆ ಪ್ರದಕ್ಷಿಣೆನ ಹಾಕೊಂಡ್ವಿ, ಐದೈದು ಪ್ರದಕ್ಷಿಣೆನ ಹಾಕೊಂಡ್ವಿ. ಅದಾದ್ಮೇಲೆ ಸತ್ಯನಾರಾಯಣ ಸ್ವಾಮಿಗೆ ಈಗ ಮತ್ತೆ ಪೂಜೆ ಮಾಡ್ತಿದೀವಿ.
ಭೂಮಿಯ ದಾನವ ಬೇಡಿದವಗೆ ಪಾಮಹರ ರಸರ ಗೆಲಿದವಗೆ ಭಕ್ತರ ಸಲಹುವ ನಿತ್ಯ ಶ್ರೀ ಪುರಂದರ ವಿಠಲನಿಗೆ ಜಯ. ಮಂಗಳಂ ಶುಭ ಮಂಗಳಂ ಜಯ, ಮಂಗಳಂ ಶುಭ ಮಂಗಳಂ ಜಯ, ಮಂಗಳಂ ಶುಭ ಮಂಗಳಂ.
ಸೊ ಅಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಆದ್ಮೇಲೆ ಮನೆಯಿಂದ ಈಗ ಎಳ್ಳಿನ ಆರತಿ ಶನಿಮಾತ್ಮ ದೇವ್ರಿಗೆ ಹೋಗ್ಬೇಕು. ಸೊ ಹಂಗಾಗಿ ಮನೆಗೆ ಬಂದು ಕಳಸ ಎಲ್ಲ ಮಾಡಿ, ಕಳಸಕ್ಕೆಲ್ಲ ಅಲಂಕಾರ ಮಾಡಿ, ಎಳ್ಳಿನ ಆರತಿನ ಹೊತ್ಕೊಂಡು ಈ ತರ ಅರೆ ಬಡಿಯೋರನ್ನು ಸಹ ಕರ್ಕೊಂಡು ಬಂದು ಎಳ್ಳಿನ ಆರತಿನ ಹೊತ್ಕೊಂಡು ನಾವು ಇಲ್ಲಿಂದ ದೇವಸ್ಥಾನದವರೆಗೂ ಹೋಗ್ಬೇಕು ಬರೀ ಕಾಲಲ್ಲಿ. ದೇವಸ್ಥಾನ ನಮ್ಮ ಮನೆಯಿಂದ ಏನಿಲ್ಲ ಒಂದ್ 2 ಕಿಲೋಮೀಟರ್ ಅಷ್ಟು ದೂರ ಇದೆ. ಸೊ ನಾವು ಪ್ರತಿ ವರ್ಷ ಶ್ರಾವಣದಲ್ಲಿ ಶನಿಮಾತ್ಮಂಗೆ ಎಳ್ಳಂದ್ರೆ ತುಂಬಾ ಇಷ್ಟ, ಎಲ್ರಿಗೂ ಗೊತ್ತಿರುತ್ತೆ. ಸೊ ಹಂಗಾಗಿ ಎಳ್ಳಿನ ಆರತಿಯನ್ನ ಮಾಡಿ ಬೆಳಿಗ್ಗೆ ಆ ಎಳ್ಳಿನ ಪ್ರಸಾದವನ್ನ ಎಲ್ರಿಗೂ ಹಂಚ್ತೀವಿ. ಸೊ ಹಂಗಾಗಿ ಫಸ್ಟ್ ನಮ್ಮ ಮನೆಯಿಂದ ಕಳಸ ಎತ್ಕೊಂಡು ಹೋಗ್ಬೇಕು ಅಂತೇಳಿ ನಮ್ಮ ಮನೆಯಿಂದ ನಮ್ಮ ಅಣ್ಣ ಕಳಸ ಹೊತ್ಕೊಳ್ತಾರೆ, ಹಾಗೆ ಆರತಿನ ನಾನು ಎತ್ಕೊಳ್ತೀನಿ.
ಈ ಎಳ್ಳಿನ ಆರತಿನ ಬರೀ ನಮ್ಮನೆಯವ್ರು ಮಾತ್ರ ಮಾಡಲ್ಲ, ನಮ್ಮ ಅಪ್ಪನ ಅಣ್ಣ ತಮ್ಮಂದಿರ ಮನೆಗಳೇನೇನಿರುತ್ತೆ ಎಲ್ಲರೂ ಮಾಡ್ತಾರೆ. ಸೊ ಹಾಗಾಗಿ ಅರೆ ಬಡಿಯವರು ಪ್ರತಿಯೊಂದು ಮನೆ ಮುಂದೆನೂ ಹೋಗಿ ಈ ತರ ಎಲ್ಲರ ಮನೆ ಆರತಿನೂ ಸಹ ಹೊರಡಿಸ್ಕೊಂಡು ಕರ್ಕೊಂಡು ಹೋಗೋದು ದೇವಸ್ಥಾನಕ್ಕೆ. ನಾವು ಹೊಲದಲ್ಲಿರೋ ದೇವಸ್ಥಾನಕ್ಕೆ ಹೋಗೋದಕ್ಕಿಂತ ಮುಂಚೆ ಊರಲ್ಲಿ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಸೊ ಅಲ್ಲಿಗೆ ಹೋಗಿ ಅಲ್ಲೂ ಮುಗಿಸ್ಕೊಂಡು ಪೂಜೆನ ಆಮೇಲೆ ನೋಡಿ ಆರತಿ ಎಲ್ಲ ತಗೊಂಡು ನಡ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬೇಕು. ಸೊ ಅಲ್ಲಿಂದ ಕಳಸ ಮತ್ತೆ ಆರತಿ ಎಲ್ಲ ಬಂದ್ಮೇಲೆ ಈಗ ಶನ್ಮಾತ್ಮಗೆ ಪೂಜೆ ಸ್ಟಾರ್ಟ್ ಆಗುತ್ತೆ. ಶನ್ಮಾತ್ಮಗೆ ಪೂಜೆ ಎಲ್ಲ ಮುಗಿಸಿ ಎಲ್ಲ ಮಂಗಳಾರತಿ ಮಂಗಳಾರತಿ ಪ್ರತಿಯೊಂದು ಎಲ್ಲ ಆದ್ಮೇಲೆನೇ ನಾವು ಏನು ಆರತಿ ತೊಗೊಂಬಂದಿರ್ತೀವಲ್ಲ, ಸೊ ಅದನ್ನ ಬೆಳಗೋದು. ಈ ಕಡೆ ಎಲ್ಲ ಆಯಿತು, ಎಲ್ರಿಗೂ ಮಂಗಳಾರತಿ ಕೊಟ್ಟಾಯ್ತು. ಸೊ ಇವಾಗ ನಾವು ಏನೇನು ಆರತಿ ತೊಗೊಂಬಂದಿರ್ತೀವಿ ಪ್ರತಿಯೊಬ್ಬರು ಆರತಿಯನ್ನ ಬೆಳಗಿ ಅದರಲ್ಲೂ ಹೂವನ್ನ ತೆಗೆದು ದೇವಸ್ಥಾನದ ಮೇಲೆ ಹಾಕಿ ಆ ಆರತಿ ಏನು ಮಾಡಿರ್ತೀವಲ್ಲ ತಂಬಿಟ್ಟನ್ನ ಎಳ್ಳಿಂದ ಅದನ್ನೆಲ್ರಿಗೂ ಪ್ರಸಾದ ಥರ ಕೊಡಬೇಕು. ಹಾಗೆ ಎಳ್ಳಿನ ಆರತಿ ಪ್ರಸಾದದ ಜೊತೆಗೆ ದೇವಸ್ಥಾನದಲ್ಲಿ ಮಾಡಿದಂತಹ ಅವಲಕ್ಕಿ ಪ್ರಸಾದನ ಕೂಡ ಎಲ್ರಿಗೂ ಹಂಚಿದ್ವಿ. ಹಾಗೆ ದೇವ್ರಿಗೆ ನಿಮ್ಗೆ ಎಲ್ರಿಗೂ ಗೊತ್ತಿರೋ ಹಾಗೆ ಶನ್ಮಾತ್ಮಂಗೆ ಎಳ್ಳು ಬತ್ತಿ ಹಚ್ಚೋದು ಮ್ಯಾಂಡೇಟ್ರಿ. ಸೊ ಹಂಗಾಗಿ ಎಲ್ಲರೂ ಎಳ್ಳು ಬತ್ತಿ ಹಚ್ಚಿದ್ವಿ. ಮಳೆ ಸ್ಟಾರ್ಟ್ ಆಗೋಗಿತ್ತು ಆಲ್ರೆಡಿ. ಕೆಳಗೆ ಟಾರ್ಪಲ್ ಅಥವಾ ಚಾಪೆ ಹಾಸೋದಕ್ಕೂ ಜನಗಳು ಯಾರು ಟೈಮ್ ಕೊಡ್ಲಿಲ್ಲ, ಹಂಗೆ ನೆಲದ ಮೇಲೆ ಕೂತ್ಕೊಂಡು ಊಟ ಮಾಡ್ಬಿಟ್ರು. ನಾವು ಕೂಡ ಊಟ ಮಾಡಿ ಹೊರಟ್ವಿ. ಏನಕ್ಕಂತಂದ್ರೆ ಪಾಪು ತುಂಬಾ ಹಠ ಮಾಡ್ತಾ ಇದ್ದ, ಊಟನೇ ಮಾಡ್ಲಿಲ್ಲ, ಮನೆಗೆ ಹೋಗಿ ತಿಂತೀನಿ ಅಂತಂದ. ಸೊ ಹಂಗಾಗಿ ಹಾಗೆ ನನ್ನ ಹಸ್ಬೆಂಡ್ ಸಹ ಬೆಂಗಳೂರಿಗೆ ರಿಟರ್ನ್ ಹೊರಟಿದ್ರು. ಹಾಗೆ ಅವ್ರನ್ನ ಹೋಗಿ ಡ್ರಾಪ್ ಮಾಡಿಬಿಟ್ಟು ನಾವು ಪಾಪ ಊಟ ತಿನ್ನಿಸ್ಕೊಂಡು ಮತ್ತೆ ಹೊಲಕ್ಕೆ ಬಂದ್ವಿ. ಇಲ್ಲಿ ಹೊಲಗೆ ಇದು ಹಸುಗಳನ್ನೆಲ್ಲ ವಾಶ್ ಮಾಡೋದು ಪಾಪಕ್ಕೆ ತೋರಿಸ್ತಾ ಇದ್ದೆ. ಸೊ ನೋಡಿದ್ರಲ್ಲ, ಇದು ನನ್ನ ಫ್ರೈಡೇ ಹಾಗೆ ಸ್ಯಾಟರ್ಡೇ ವ್ಲಾಗ್ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.